ಹಾಯ್, ಎಲ್ಲರಿಗೂ ನಮಸ್ಕಾರ. ಕೆ ಎಸ್ ಒಲಿ ಸ್ಟಡೀಸ್ ಮಾಡ್ತಿರುವಂಥ ಸ್ಟೂಡೆಂಟ್ಸ್ಗೆ ಕೆಲವೊಂದು ಡೌಟ್ಸ್ ಇದೆ. ನನಗೆ ತುಂಬಾ ಕಮೆಂಟ್ಸ್ ಬಂದಿತ್ತು. ಅದ್ರ ರಿಲೇಟೆಡಾಗಿ ನಿಮಗೆ ಡೌಟ್ ಕ್ಲಿಯರ್ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಗೆ ಕಂಪ್ಲೀಟ್ ಅರ್ಥ ಆಗುತ್ತೆ. ನಾನು ಇವಾಗ ತಾನೇ ಫಸ್ಟ್ ಇಯರ್ ಡಿಗ್ರಿಗೆ ಎಕ್ಸಾಮ್ ಬರ್ದಿದ್ದೀನಿ, ಇಲ್ಲ ಸೆಕೆಂಡ್ ಇಯರ್ ಡಿಗ್ರಿದು ಎಕ್ಸಾಮ್ ಬರ್ದಿದ್ದೀನಿ. ನನಗೆ ಇನ್ನೂ result ಬಂದಿಲ್ಲ, ಕೆ ಎಸ್ ಒ ಇಂದ ಇನ್ನೂ result ಅನೌನ್ಸ್ ಆಗಿಲ್ಲ. ಈಗ ನಾನು ಡೈರೆಕ್ಟಾಗಿ ಸೆಕೆಂಡ್ ಇಯರ್ಗೆ ಅಡ್ಮಿಷನ್ ಆಗಬೇಕಾ, ಇಲ್ಲ ಫೈನಲ್ ಇಯರ್ಗೆ ಅಡ್ಮಿಷನ್ ಆಗಬೇಕಾ? Result ಬಂದಿಲ್ಲ ಅಂದರೂ ಹೆಂಗೆ ಅಡ್ಮಿಷನ್ ಆಗೋದು? ಅಡ್ಮಿಷನ್ ಆಗಲೇಬೇಕಾ ಕಂಪಲ್ಸರಿ? ಮತ್ತು ಕೆ ಎಸ್ ಒ ಇಂದ admission renewal ಕರೆದಿದ್ದಾರೆ, ಇದು ಹೇಗೆ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಮತ್ತು ಮಾಸ್ಟರ್ಸ್ ಮಾಡ್ತಿರೋರಿಗೆ ಫಸ್ಟ್ ಸೆಮಿಸ್ಟರ್ ಎಕ್ಸಾಮ್ಸ್ ಆಗಿರುತ್ತೆ, ಇನ್ನೂ result ಕೂಡ ಬಂದಿರಲ್ಲ. ಸೆಕೆಂಡ್ ಸೆಮ್ ಎಕ್ಸಾಮ್ ಯಾವಾಗ ಅಂತಲೂ ಗೊತ್ತಿಲ್ಲ, ಡೇಟ್ ಕೂಡ ಅನೌನ್ಸ್ ಆಗಿಲ್ಲ, ಎಕ್ಸಾಮ್ ಫೀಸ್ ಕೂಡ ನಾವು ಇನ್ನೂ ಪೇ ಮಾಡಿಲ್ಲ. ಆಗಲೇ ಕೆ ಎಸ್ ಒ ಇಂದ ಸೆಕೆಂಡ್ ಇಯರ್ಗೆ ಅಡ್ಮಿಷನ್ಸ್ renewal ಮಾಡ್ಕೋಬೇಕು ಅಂತ ನೋಟಿಫಿಕೇಷನ್ಸ್ ಬಂದಿದೆ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಫಸ್ಟು ಸೆಮಿಸ್ಟ್ರು ಎಕ್ಸಾಮ್ result ಇನ್ನೂ ಬಂದಿಲ್ಲ ಅಂದ್ರೂ ಸೆಕೆಂಡ್ ಸೆಮ್ ಎಕ್ಸಾಮ್ಸ್ ನಾವು ಇನ್ನೂ ಅಟೆಂಡ್ ಆಗಿಲ್ಲ, ಎಕ್ಸಾಮ್ಸ್ ಇನ್ನೂ ನಮಗೆ ಅನೌನ್ಸ್ ಆಗಿಲ್ಲ, ಆದರೂ ನಮಗೆ ಸೆಕೆಂಡ್ ಇಯರ್ಗೆ admission renewal ಮಾಡ್ಕೋಬೇಕಾ ಅಂದರೆ ಹೌದು, ಮಾಡ್ಕೊಳ್ಳೇಬೇಕು. ಡಿಗ್ರಿ ಮಾಡ್ತಿರೋರು ನನ್ನ ಫಸ್ಟ್ ಇಯರ್ಸ್ ಕಂಪ್ಲೀಟ್ ಆಗಿದೆ, result ಇನ್ನೂ ಬಂದಿಲ್ಲ, ಸೆಕೆಂಡ್ ಇಯರ್ಗೆ ಅಡ್ಮಿಷನ್ ಮಾಡ್ಕೊಬೇಕಾ, ಇಲ್ಲ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿದೆ, result ಬಂದಿಲ್ಲ, ಫೈನಲ್ ಇಯರ್ಗೆ ಅಡ್ಮಿಷನ್ ಮಾಡ್ಕೋಬೇಕಾ ಅಂದರೆ ಹೌದು, ಕಂಪಲ್ಸರಿ ನೀವು admission renewal ಮಾಡ್ಕೊಳ್ಳೇಬೇಕು. ಕೆ ಎಸ್ ಒ ಇಂದನೇ ಅಧಿಕೃತವಾಗಿ admission renewal ನೋಟಿಫಿಕೇಷನ್ಸ್ನ ಹೊರಡಿಸಿದ್ದಾರೆ, ನೀವು admission renewal ಮಾಡ್ಕೊಳ್ಳೇಬೇಕು. ಏನಕ್ಕೆ ನೀವು result ಬಂದಿಲ್ಲ ಅಂದರೂ ಅಡ್ಮಿಷನ್ ಮಾಡ್ಕೊಳ್ಳೇಬೇಕು renewal ಅಂತ ಅಂದರೆ, ಕೆ ಎಸ್ ಒ ಇಂದ ಅಕಾಡೆಮಿಕ್ ಇಯರ್ ಅಂತ ಇರುತ್ತೆ. ಅವ್ರದ್ದು ಪ್ರತಿ ವರ್ಷ ವರ್ಷಕ್ಕೆ ಎರಡು ಸಲ ಅಡ್ಮಿಷನ್ಸ್ನ ಮಾಡ್ಕೋತಾರೆ. ಜಾನ್ವರಿ ಸೈಕಲ್ ಮತ್ತು ಜುಲೈ ಸೈಕಲ್ ಅಂತ ಎರಡು ಸಲ ಅವ್ರು ಅಡ್ಮಿಷನ್ಸ್ ಮಾಡ್ಕೊಳ್ಳೇಬೇಕು. ಇದು ಕೆ ಎಸ್ ಒದು ಪ್ರೊಸೀಜರ್ ಆಗಿರುತ್ತೆ. ಸೊ ಹಾಗೆ ಅವ್ರ ಅಕಾಡೆಮಿಕ್ ಇಯರ್ ಏನಿದೆ ಆ ಇಯರಲ್ಲೇ, ಆ ಅಕಾಡೆಮಿಕಲ್ಲೇ ಅವ್ರು admission renewal ಕರೆದಿದ್ದಾರೆ. ಎಕ್ಸಾಮ್ಸ್ ಆಗಿಲ್ಲ ಅಂದರೂ, result ಬಂದಿಲ್ಲ ಅಂದರೂ ಅವ್ರದ್ದು ಅಕಾಡೆಮಿಕ್ ಇಯರ್ ಏನಿದೆ ಅದನ್ನು ಅವ್ರು ಕಂಪ್ಲೀಟ್ ಮಾಡ್ಕೊಳ್ಳೇಬೇಕಲ್ವ, ಹಾಗಾಗಿ ಅವರು ನೋಟಿಫಿಕೇಷನ್ಸ್ನ ಹೊರಡಿಸಿದ್ದಾರೆ. ಕೆ ಎಸ್ ಒ ಇಂದ admission ರಿನ್ಯೂವಲ್ಗೆ ಲಾಸ್ಟ್ ಡೇಟ್ ಕೂಡ ಅನೌನ್ಸ್ ಆಗಿದ್ದಾರೆ. ಹಾಗೆಯೇ ಕೆ ಎಸ್ ಒ ಇಲ್ಲಿ ನೀವು ಕಾ ಅಡ್ಮಿಷನ್ ಆಗಬೇಕಾದ್ರೆ ಯಾವ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀರಾ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕೆ ಎಸ್ ಒ ಇಂದ ರೀಜನಲ್ ಸೆಂಟರ್ಸ್ಗಳಿಂದ ನಿಮಗೆ ಕಾಲ್ ಮಾಡಿ admission renewal ಮಾಡ್ಕೊಳ್ಳಿ ಅಂತ ಅವರೇ ಖುದ್ದಾಗಿ ನಿಮಗೆ ಕಾ ಫೋನ್ ಕೂಡ ಮಾಡಿ ಇನ್ಫಾರ್ಮ್ ಮಾಡ್ತಾರೆ. ಪ್ರತಿಯೊಂದು ಸ್ಟೂಡೆಂಟ್ಸ್ಗೂ ಮಾಡೇ ಮಾಡ್ತಾರೆ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಫ್ರೆಂಡ್ಸ್ಗೂ ಕೂಡ ಅವ್ರು ಕಾಲ್ ಮಾಡಿ ಆಗಲೇ ಇನ್ಫಾರ್ಮ್ ಮಾಡಿದ್ದಾರೆ, admission renewal ಮಾಡ್ಕೊಳ್ಳಿ, ಮಾರ್ಚ್ ಹತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ ಅಂತ ಅವ್ರು ಆಲ್ರೆಡಿ ಹೇಳಿದ್ದಾರೆ. ಹಾಗಾಗಿ ಅವ್ರದ್ದು ಕಂಪಲ್ಸರಿ admission renewal ನೀವು ಮಾಡ್ಕೊಳ್ಳೇಬೇಕಿಲ್ಲ ಅಂದರೆ ಒನ್ ಇಯರ್ ವೇಸ್ಟ್ ಆಗುತ್ತೆ. ಮತ್ತು ನೀವು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ತನಕನೂ ವೆಯ್ಟ್ ಮಾಡಲೇಬೇಕಾಗುತ್ತೆ. ಸೆಕೆಂಡ್ ಸೆಮ್ ಎಕ್ಸಾಮ್ ಬರೀಬೋದು ನೀವು, ಬಟ್ ಆದರೆ ನೀವು ಸೆಕೆಂಡ್ ಇಯರ್ಗೆ ಅಡ್ಮಿಷನ್ ಆಗಬೇಕು ಅಂತಂದರೆ ಮತ್ತೆ ಒನ್ ಇಯರ್ ವೆಯ್ಟ್ ಮಾಡಬೇಕಾಗುತ್ತೆ. ಆ ಥರ ಎಲ್ಲ ಮಾಡ್ಕೊಬೇಡಿ. ಇಲ್ಲ ಅಂತಂದರೆ ಮತ್ತೆ ನೀವು main K S O U Mysuru ಯೂನಿವರ್ಸಿಟಿಗೇ ಹೋಗಿ ಅಲ್ಲಿ ನೀವು ಅಪಾಲಜಿ ಕೊಡಬೇಕಾಗುತ್ತೆ. ಅದು ಕುಲಸಚಿವರ ಹತ್ರನೇ ಹೋಗಿ ನೀವು ಅಲ್ಲಿ ಅಪಾಲಜಿ ಕೊಟ್ಟು ನೀವು ಸಮ್ ರೀಸನ್ಸ್ ಹೇಳಿ, ಇಲ್ಲ ನನಗೆ ಗೊತ್ತಾಗಿಲ್ಲ ಒಂದು ರೀಸನ್ಸ್ ಅವ್ರಿಗೆ ಕೊಟ್ಟು ಅಪಾಲಜಿ ಮಾಡಿ ಆಮೇಲೆ ನೀವು ಮತ್ತೆ ಆ ಪರ್ಮಿಷನ್ಸ್ ಕೊಡ್ತಾರೆ. ನಾನು ಆ ಥರ ಇನ್ಸಿಡೆಂಟು ಕೂಡ ನೋಡಿದ್ದೀನಿ. ಸೊ ಆ ಥರ ಎಲ್ಲ ಮಾಡ್ಕೊಬೇಡಿ. ಅವ್ರು ಏನು admission renewal ಕರ್ತಿದ್ದಾರೆ ಆ ಟೈಮಲ್ಲಿ ನೀವು admission renewal ಮಾಡ್ಕೊಳ್ಳಿ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ದಾರೆ, ಎಕ್ಸಾಮ್ಸ್ ಆಗಿ ತುಂಬ ದಿನಗಳೇ ಆಗೋಗಿದೆ, result ಯಾವಾಗ, ಇನ್ನೂ result ಬಿಟ್ಟಿಲ್ಲ, ಯಾಕೆ ಇಷ್ಟೊಂದು ಡಿಲೇ ಮಾಡ್ತಿದ್ದಾರೆ ಕೆ ಎಸ್ ಒ ಯು ಅಂತ.
Result almost ಈ ಮಂತ್ ಫೆಬ್ರವರಿ ಮಂತ್ ಎಂಡ್ ಅಷ್ಟರಲ್ಲಿ ಅನೌನ್ಸ್ ಮಾಡ್ತಾರೆ. ಅವ್ರದ್ದು ಯಾವಾಗಲೂ result ಲೇಟಾಗಿ ಅನೌನ್ಸ್ ಮಾಡೋದು, ಅವ್ರು ಯಾವಾಗಲೂ ಬೇಗ result ಅನೌನ್ಸ್ ಮಾಡಲ್ಲ, ಲೇಟ್ ಇರುತ್ತೆ. ರೀಸನ್ಸ್ ಏನಕ್ಕೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಡೌಟ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಕೆ ಎಸ್ ಒ ಸ್ಟೂಡೆಂಟ್ಸ್ಗೆ admission renewal ಮಾಡ್ಕೊಳ್ಳಿ. ಫೀಸ್ ಕೂಡ ಅವ್ರು ಆಲ್ರೆಡಿ ನೋಟಿಫಿಕೇಷನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮಾಸ್ಟರ್ಸ್ಗೆ ಎಷ್ಟಿದೆ ಮತ್ತು ಡಿಗ್ರಿಗೆ ಎಷ್ಟಿದೆ, ಎಷ್ಟು ಫೀಸ್ನ ನೀವು ಪೇ ಮಾಡಬೇಕು, ಲಾಸ್ಟ್ ಡೇಟ್ ಯಾವಾಗ ಅಂತಲೂ ಕೂಡ ಇದೆ. ಲಾಸ್ಟ್ ಡೇಟ್ ಬಂದು ನಿಮಗೆ ಫೀಸ್ ಇಲ್ಲದೇ ಹತ್ತನೇ ತಾರೀಕು ಮಾರ್ಚ್ ತಿಂಗಳು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ನಾನು ಕಂಪ್ಲೀಟ್ admission renewal ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ Share ಮಾಡಿರ್ತೀನಿ. ಅದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಕೊಟ್ಟಿರ್ತೀನಿ. ಫೀಸ್ ಎಷ್ಟಿದೆ, ಲಾಸ್ಟ್ ಡೇಟ್ ಯಾವಾಗ ಕ್ಲೋಸ್ ಆಗುತ್ತೆ ಅಂತೆಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ. ನೀವು ಡಿಸ್ಕ್ರಿಪ್ಷನ್ ಲಿಂಕ್ನ ಚೆಕ್ ಮಾಡಿ ಒಂದ್ಸಲ. ಈ ವಿಡಿಯೋ ರಿಲೇಟೆಡ್ ಏನಾದರೂ ನಿಮಗೆ ಡೌಟ್ ಇತ್ತಂದರೆ ನನಗೆ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡಿರ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಿಮಗೆ ಅಪ್ಡೇಟ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಷ್ಟೇ ಇನ್ಫಾರ್ಮೇಷನ್ಸ್ ಗೊತ್ತಾಗುತ್ತೆ. ಯಾರಿಗಾದ್ರೂ ಯೂಸ್ ಆಗೋರಿಗೆ ವೀಡಿಯೋನ Share ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.